ನಮಸ್ಕಾರ, ನಾನು ಶುಭಾ. ಹಣ್ಣಾದ ಬಾಳೆಹಣ್ಣು ಚಕ್ಲಿ ಮೇಕರ್ನಲ್ಲಿ ಹಾಕಿ ತಿಂಗಳೆಲ್ಲ ತಿನ್ಬೋದು. ಮೊದಲನೇ ಟಿಪ್ಸು, ಡ್ರಾಯಿಂಗ್ ಶೀಟ್ ಆಗಲಿ ಇಲ್ಲ A4 sheet ಯಾವುದಾದ್ರೂ ತಗೋಬೋದು. ಮಕ್ಕಳು ಯೂಸ್ ಮಾಡ್ದಿರಾ ಹಿಂದೆ ಹಾಕಿರ್ತಾರಲ್ಲ ಅಂತ ಶೀಟ್ ತಗೊಂಡಿದ್ದೀನಿ. ನಾನು ಸೇಮ್ ಉದ್ದುದ್ದ ಕಟ್ ಮಾಡಿ ಮತ್ತು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಸೇಮ್ ಹಿಂಗೆ ಕಟ್ ಮಾಡಿಕೊಂಡು ನಾನು ಫ್ಲವರ್ ಥರ ಬರ್ಕೊತಾ ಇದ್ದೀನಿ. ನೀವು ಹಾರ್ಟ್ ಶೇಪ್ ಆಗಲಿ, ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಬರ್ಕೊಂಡು ಕಟ್ ಮಾಡಿಬಿಡಿ. ನೋಡಿ, ಕಟ್ ಮಾಡಿದ್ದೀನಿ. ಸೇಮ್ ಹಿಂಗೆ ಕಟ್ ಮಾಡಿಕೊಂಡು ಮತ್ತು ಸೋಪು, ಮನೆಯಲ್ಲಿ ನೀವು ಬಳಸೋ ಅಂಥ ಸೋಪ್ ಒಂದು ಸ್ವಲ್ಪ ತುರಿದ್ಕೊಬಿಡಿ. ಸ್ವಲ್ಪ ತುರ್ಕೊಂಡಿದ್ದಾದಮೇಲೆ ಇದನ್ನೊಂದು ಚಿಕ್ಕ ಬಟ್ಲಿಗೆ ಹಾಕ್ಕೊಬಿಡಿ. ಚಿಕ್ಕ ಬಟ್ಲಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಪೂರ್ತಿ ಸೋಪೆಲ್ಲ ಕರಗಿಬಿಡುತ್ತೆ. ನೋಡಿ, ಸ್ವಲ್ಪ ಹೊತ್ತು ನಾನು ಬಿಟ್ಬಿಡ್ತಾ ಇದ್ದೀನಿ, ಮತ್ತೆ ತೋರಿಸ್ತಾ ಇದ್ದೀನಿ. ನೋಡಿ, ಕರಗಿಬಿಟ್ಟಿದೆ. ಮಕ್ಕಳು ಪೈಂಟು ಹಾಕೋಕ್ಕೆ ಬ್ರಷ್ ಯೂಸ್ ಮಾಡ್ತಾರಲ್ಲ, ಈ ಬ್ರಷಲ್ಲಿ ಆ ಫ್ಲವರ್ಸ್ ನಾವು ಕಟ್ ಮಾಡಿಟ್ಟಿದ್ದೆಲ್ಲ ಇದಕ್ಕೆ ಚೆನ್ನಾಗಿ ಈ ಥರ ಹಚ್ಚಿ ಎಲ್ಲ ಫ್ಲವರ್ಸ್ಗೂ ಸೇಮ್ ನಾನು ಹಿಂಗೆ ಹಚ್ಕೊತಾ ಇದ್ದೀನಿ. ಹಿಂಗೆ ಹಚ್ಚಿಬಿಟ್ಟು ನೀವು ಬಿಸಿಲಲ್ಲಿ ಇಟ್ಬಿಡಬೇಕು. ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೀರಂದರೆ ಇವಾಗ ಬಿಸಿಲು ಜಾಸ್ತಿ ಇದೆ, ಡ್ರೈ ಆಗಿಬಿಡುತ್ತೆ. ಒಂದು 10-15 ನಿಮಿಷ ಬಿಸಿಲಲ್ಲಿ ಇಟ್ಬಿಟ್ಟಿದ್ದೆ. ನೋಡಿ, ಪೂರ್ತಿ ಡ್ರೈ ಆಗಿಬಿಟ್ಟಿದೆ. ಇದು ಹ್ಯಾಂಡ್ ವಾಶ್ ಆಗಿ ನೀವು ಯೂಸ್ ಮಾಡ್ಕೋಬೋದು. ನಾವೆಲ್ಲನ ಹೋದಾಗ, ಇಲ್ಲಾಂದರೆ ಮಕ್ಕಳು ಸ್ಕೂಲ್ಗೆ ಹೋದಾಗ ಅವ್ರ ಜಾಮಿಟ್ರಿ ಬಾಕ್ಸಲ್ಲಿ ಇಲ್ಲ ಬ್ಯಾಗಲ್ಲಿ ಈ ಥರ ಇಟ್ಬಿಟ್ರೆ ಅವ್ರು ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಪೇಪರ್ ಹ್ಯಾಂಡ್ ವಾಶ್ ಅಂತ ನಾವು ಆನ್ಲೈನಲ್ಲಿ ತಗೋಬೇಕಂದ್ರೆ ಜಾಸ್ತಿ ಆಗುತ್ತಲ್ವ. ನೋಡಿ, ಸಿಂಪಲ್ಲಾಗಿ ಮನೇಲಿ ನಾವು ಮಾಡ್ಕೋಬೋದು. ಇದನ್ನು ಮಾಡಿಬಿಟ್ಟು ಡ್ರೈ ಆದಮೇಲೆ ಈ ಥರ ಚಿಕ್ಕ ಬಾಕ್ಸ್ಗೆ ಹಾಕ್ಬಿಟ್ಟು ನೀವು ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳಿ. ಯಾವಾಗ ಬೇಕೋ ಆವಾಗ ನೀವು ಯೂಸ್ ಮಾಡ್ಕೋಬೋದು. ಸೆಕೆಂಡ್ ಟಿಪ್ಸು, ಈ 3 ಪಿನ್ದು ಹೋಲ್ಡ್ರು ನಾವು ಹಂಗೆ ಇಟ್ಬಿಟ್ಟಿರ್ತೀವಿ. ಇದನ್ನು ನೀವು ಮೊಬೈಲ್ ಸ್ಟ್ಯಾಂಡ್ ಥರನೂ ಯೂಸ್ ಮಾಡ್ಕೋಬೋದು. ನೋಡಿ, ಕಿಚನಲ್ಲಿ ಕುಕ್ಕಿಂಗ್ ಚಾನಲ್ ಆಗಲಿ ಇಲ್ಲ ದೇವ್ರ ಸಾಂಗ್ಸ್ ಕೇಳಿಸ್ಕೊಳ್ಳೋಕ್ಕೆ ನೀವು ನೋಡಿಕೊಂಡು ಅಡುಗೆ ಮಾಡೋವಾಗ ಈ ಥರ ಮೊಬೈಲ್ ಸ್ಟ್ಯಾಂಡ್ ಆಗಾದರೂ ಯೂಸ್ ಮಾಡ್ಕೋಬೋದು. ಮೂರನೇ ಟಿಪ್ಸು, ಸೇಫ್ಟಿ ಪಿನ್ನು ಒಂದೊಂದು ಸತಿ ಮನೆಯಲ್ಲಿ ಎಷ್ಟಿದ್ರೂ ಸಿಕ್ಕೋದೇ ಇಲ್ಲ. ನೀವೇನು ಮಾಡಬೇಕಂದ್ರೆ ಪೇಸ್ಟ್ ಆಗೋದ್ಮೇಲೆ ರ್ಯಾಪರ್ ಬಿಸಾಕ್ತಿರಲ್ಲ, ಬಿಸಾಕೋ ಬದಲು ಈ ಥರ ನಿಮ್ಮ ಸೇಫ್ಟಿ ಪಿನ್ಗಳೆಲ್ಲ ಈ ಥರ ಚುಚ್ಚಿಬಿಟ್ಟು ಇಟ್ಬಿಡಬೇಕು. ಹಿಂಗೆ ಇಡೋದ್ರಿಂದ ಏನಾಗುತ್ತೆ, ನಮಗೆ ಸಿಕ್ಕಲು ಸಿಗುತ್ತೆ. ಮತ್ತು ನೀರು ಬಿದ್ದಾಗ ಈ ಸೇಫ್ಟಿ ಪಿನ್ನು ತುಕ್ಕಿಡಿಯುತ್ತಲ್ವ, ಈ ಥರ ನೀವು ಪೇಸ್ಟ್ ರ್ಯಾಪರ್ಗೆ ಹಾಕಿಟ್ಟಿದ್ದೀರಂತಂದರೆ ತುಕ್ಕಿಡಿಯೋದಿಲ್ಲ. ಲಾಸ್ಟ್ ಟಿಪ್ಸು, ಬಾಳೆಹಣ್ಣು ತುಂಬ ಹಣ್ಣಾಗಿದ್ದರೆ ನಾವೇನು ಮಾಡ್ತೀವಿ, ಬಿಸಾಕ್ಬಿಡ್ತೀವಲ್ಲ, ಬಿಸಾಕೋ ಬದಲು ಈ ಥರ ಸಣ್ಣ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸಿಪ್ಪೆ ತೆಗೆದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಂದಿದ್ದೀನಿ. ಒಂದು ಸ್ವಲ್ಪ ನೀರು ಬೇಕಾದರೂ ಹಾಕ್ಕೊಳ್ಳಿ. ನೋಡಿ, ನುಣ್ಣಗೆ ರುಬ್ಕೊಂಬರ್ಬೇಕು. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಕಡಲೆ ಹಿಟ್ಟು ಜರಡಿ ಹಿಡ್ಕೊಂಡಿರೋದು ಫಸ್ಟು 1 ಕಪ್ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಹಾಕ್ಕೊಂಡು ಹಿಟ್ಟು ಕಲಿಸ್ಕೊಳ್ಳಿ. ಮೊದಲು ನಿಮಗೆ ಕಮ್ಮಿ ಬಂದಿದೆ ಅನಿಸಿದ್ರೆ ಪೂರ್ತಿ ಹಾಕ್ಕೊಬಿಡಿ. ನೋಡಿ, ಎರಡನೇ ಕಪ್ದು ನಾನು ಹಂಗೆ ಸೈಡ್ಗೆ ಇಟ್ಟಿದ್ದೀನಲ್ಲ, ಇದನ್ನು ಪೂರ್ತಿ ಹಾಕ್ಕೊಬಿಡ್ತಾ ಇದ್ದೀನಿ. ಇದನ್ನು ಪೂರ್ತಿ ಹಾಕ್ಕೊಂಡು ಮತ್ತೆ ಕಲಿಸ್ಬಿಟ್ಟು ನೋಡಿ. ಒಂದೇ ಸತಿ ಮಾತ್ರ ಹಾಕ್ಕೊಳಕ್ಕೆ ಹೋಗ್ಬಿಡಿ, ಗಟ್ಟಿ ಇರಬಾರ್ದಿಟ್ಟು ಸ್ವಲ್ಪ ಸಾಫ್ಟಾಗೇ ಇರಬೇಕು. ಮತ್ತೆ ಸ್ವಲ್ಪ ಕಮ್ಮಿ ಬಂತು, ಮತ್ತೇನು ಒಂದು ಸ್ವಲ್ಪ ಹಾಕ್ಕೊಂಡು ಹಿಟ್ಟು ಕಲಿಸ್ಕೊಬಿಟ್ಟೆ. ಸ್ವಲ್ಪ ಸಾಫ್ಟಾಗೇ ಇದೆ. ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಸೈಡ್ಗೆ ಗ್ಯಾಸ್ ಮೇಲೆ ಆಯಿಲ್ ಫಸ್ಟೇ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಕಡಲೆ ಬೀಜ 1 ಕಪ್ಪಷ್ಟು ಹುರ್ಕೊಂಡು ಸೈಡ್ಗೆ ಹಾಕ್ಕೊಬಿಡಿ. ಮತ್ತು ಹುರ್ಗಡ್ಲೆ ಇದು 1 ಕಪ್ ಹಾಕ್ಕೊಂಡಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು 2, ನಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ.
ಕರಿಬೇವು ಒಂದು ಸ್ವಲ್ಪ, ಅಂದರೆ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಂಡೆ. ಮತ್ತು ಬೆಳ್ಳುಳ್ಳಿ ಜಜ್ಜಿರೋ ಸ್ವಲ್ಪ, ಇದನ್ನು ಸ್ವಲ್ಪ ಹಾಕ್ಕೊಂಡು ಸೈಡ್ಗೆ ತಗೊಬಿಟ್ಟೆ. ಒಣಕೊಬ್ಬರಿ ಒಂದು ಸ್ವಲ್ಪ ಸಣ್ಣ ಸಣ್ಣ ಉದ್ದುದ್ದ ಕಟ್ ಮಾಡ್ಕೊಂಡಿರೋದು, ಇದನ್ನು ಸೈಡ್ಗೆ ತಗೊಂಡು ಸೈಡ್ಗೆ ಇಕ್ಬಿಡಿ. ಮತ್ತು ಚಕ್ಲಿ ಮೇಕರ್ ತಗೊಂಡಿದ್ದೀನಿ. ನಿಮಗೆ ಯಾವ ಪ್ಲೇಟ್ ಬೇಕೋ ಆ ಪ್ಲೇಟ್ ಹಾಕ್ಕೋಬೋದು, ನಾನು ತೋರಿಸಿರೋದೇ ಹಾಕ್ಕೋಬೇಕಂತೇನಿಲ್ಲ. ಇಟ್ಟಿದ್ರೊಳಗಡೆಗೆ ಹಾಕ್ಕೊಂಡು ನೋಡಿ, ಆಯಿಲು ಬಿಸಿ ಇರಬೇಕಂದ್ರೆ ಜಾಸ್ತಿನೂ ಬಿಸಿ ಇರಬಾರ್ದು. ಗ್ಯಾಸ್ ಲೋ ಫ್ಲೇಮಲ್ಲಿ ಇಕ್ಕೊಂಡು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಮಾಡ್ಕೋಬೋದು. ನಾನು ತೋರಿಸಿದ್ದೀನಂತೆ ಮಾಡ್ಕೋಬೇಕಂತೇನಿಲ್ಲ. ನಿಮಗೆ ಯಾವ ಡಿಸೈನಲ್ಲಿ ಬೇಕು, ಇವಾಗ ಅದರಲ್ಲಿ ಪ್ಲೇಟ್ಸ್ ಅಂತೂ ಬಂದಿರುತ್ತಲ್ಲ, ಯಾವ ಪ್ಲೇಟ್ ಬೇಕೋ ನಿಮ್ಗೆ ಇಷ್ಟ ಬಂದಿರೋ ಪ್ಲೇಟ್ ಹಾಕ್ಕೊಂಡು ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಮಾಡ್ಕೊಬಿಡಿ. ನಾನು ಎರಡು ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ಹೋಲ್ಸ್ ದೊಡ್ಡದಾಗಿರುತ್ತಲ್ಲ ಅದರಲ್ಲಿ, ಮತ್ತು ಚಕ್ಲಿ ಸಿಂಗಲ್ ಸ್ಟಾರ್ ಬಂದಿರುತ್ತಲ್ಲ ಅದರಲ್ಲಿ ಎರಡರಲ್ಲಿ ಮಾಡಿಕೊಂಡೆ. ಇವಾಗೆಲ್ಲ ಮಾಡ್ಕೊಂಡಿದ್ದಾಯಿತು. ಮತ್ತು ಒಂದು ಬಟ್ಲು ತಗೊಂಡು ಎಲ್ಲ ಪುಡಿ ಮಾಡ್ಕೊಬಿಡಿ. ಸೇಮ್ ಎರಡು ಕೈಲಿ ಥರ ಪುಡಿ ಮಾಡ್ಕೊಳ್ಳಿ. ತಿನ್ನೋದಕ್ಕೂ ಡಿಫ್ರೆಂಟಾಗಿರುತ್ತೆ, ಒಂಥರ ಬಾಳೆಹಣ್ಣು ಫ್ಲೇವರ್ ಬರ್ತಾ ಇರುತ್ತೆ. ಈ ನಾವು ಬಾಳೆಹಣ್ಣು ಚಿಪ್ಸ್ ಎಲ್ಲ ತಿಂದಾಗ ಹೆಂಗಿರುತ್ತೆ, ಸ್ವಲ್ಪ ಬಾಳೆಹಣ್ಣು ಫ್ಲೇವರ್ ಹೊಡಿತಾ ಇರುತ್ತೆ, ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ನಾವು ಹಣ್ಣಾಗಿರೋ ಬಾಳೆಹಣ್ಣು ಏನು ಮಾಡ್ತೀವಿ, ಕಪ್ಪಗಾಗ್ಬಿಟ್ಟಿದೆ ಮೇಲೆ ಹೊಟ್ಟೆಲ್ಲ ಹಣ್ಣಾಗ್ಬಿಟ್ಟಿದೆ ಜಾಸ್ತಿ ಅಂದರೆ ಬಿಸಾಕ್ತೀವಲ್ಲ, ಬಿಸಾಕೋ ಬದಲು ನೀವು ಒಂದ್ಸತಿ ಈ ಥರ ಟ್ರೈ ಮಾಡಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಈ ಥರ ನೀವು ಸ್ನ್ಯಾಕ್ಸ್ ಥರ ಮಾಡಿಟ್ಟಿದ್ದೀರಂದರೆ ಮಕ್ಕಳಿಗೆ ಲಂಚ್ ಜೊತೆಗೆ ಸ್ನ್ಯಾಕ್ಸ್ ಅಂತೂ ಕಳಿಸ್ತೀವಲ್ಲ, ಸ್ನ್ಯಾಕ್ಸಿಗೆ ಕಳಿಸ್ಬೋದು. ನಾನು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ನೀವು ಬೇಕಾದರೆ ಆಮ್ಚೂರು ಪುಡಿನೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀರಂದರೆ ಒಂದು ತಿಂಗಳು ಗರಿಗರಿಯಾಗಿ ತುಂಬ ಚೆನ್ನಾಗಿರುತ್ತೆ. ಹಣ್ಣಾಗಿರೋ ಬಾಳೆಹಣ್ಣು ಬಿಸಾಕೋ ಬದಲು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರೀಲೇಬೇಡಿ. Thank you friend.